ಇವತ್ತು ಮೀನು ಫ್ರೈ ಮಾಡುವ ಒಂದು ಗಾಂಧಾರಿ ಮೆಣಸು ಹಾಕಿ ಮೀನು ಫ್ರೈ ಮಾಡುದು. ನೋಡಿ, ಈ ರೀತಿ ಇರ್ತದೆ ಗಾಂಧಾರಿ ಮೆಣಸು. ಅಂದ್ರೆ ಭಯಂಕರ ಖಾರ ಉಂಟು, ಜಾಸ್ತಿ ಹಾಕ್ಲಿಕ್ಕೆ ಗೊತ್ತಿಲ್ಲ. ಇದರಲ್ಲಿ ಒಂದು ಇಂಚು ಶುಂಠಿ ಉಂಟು, ಈ ರೀತಿ ತುಂಡು ಮಾಡಿ ತಂದೇನೆ. ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಚಿಕ್ಕ ಚಿಕ್ಕದಿದೆ ನೋಡಿ, ಅದಕ್ಕೆ ಒಂದು ಹತ್ತು ಹದಿನೈದು ಎಸಳು ಕೂಡ ಹಾಕ್ಬೋದು. ಗಾಂಧಾರಿ ಮೆಣಸು ತುಂಬ ಖಾರ ಉಂಟು, ಅದಕ್ಕೆ ಐದೇ ತಗೊಂಡಿದ್ದೇನೆ. ಮತ್ತೆ ನಿಮಗೆ ಹಸಿ ಮೆಣಸು ಕೂಡ ಹಾಕ್ಬೋದು. ಹಸಿ ಮೆಣಸು ಖಾರ ಇದ್ರೆ ಜಾಸ್ತಿ ಹಾಕೋದು ಬೇಡ, ಖಾರ ಇಲ್ಲ ಇದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಚಂದ ಮಾಡಿ ಈ ರೀತಿ ಜಜ್ಜಬೇಕು, ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಕೂಡ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ಬೋದು. ಅರ್ಧ ಚಮಚ ಅರಿಶಿನ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ನಿಂಬೆ ರಸ, ಹುಣಸೆ ಹುಳಿ ಕೂಡ ಸ್ವಲ್ಪ ಹಾಕ್ಬೋದು. ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ಆಯ್ತು. ಮಸಾಲ ರೆಡಿ ಆಯ್ತು ನೋಡಿ. ಇಷ್ಟೇ ಮಸಾಲ ಮಾಡಲಿಕ್ಕೆ, ಬೇರೆ ಎಂತ ಹಾಕ್ಲಿಕ್ಕೆ ಇಲ್ಲ. ಇದು ನಂಗು ಮೀನು ನೋಡಿ, ಇದರಲ್ಲಿ ಎಂಟು ಪೀಸ್ ಉಂಟು. ಈ ರೀತಿ ತುಂಡು ಮಾಡಿ ತಂದದ್ದು. ಸ್ಕಿನ್ ತೆಗಿಲಿಕ್ಕೆ ಉಂಟು, ಎಳ್ದು ತೆಗೆದು ಕಟ್ ಮಾಡಿ ತಂದದ್ದು. ಇನ್ನು ಇದಕ್ಕೆ ಈಗ ಮಸಾಲ ಹಾಕಿದ್ರೆ ಆಯ್ತು. ಭಯಂಕರ ಖಾರ ಉಂಟು ಈ ಮಸಾಲ. ಮತ್ತೆ ಖಾರ ಕಡಿಮೆ ಬೇಕಿದ್ರೆ ಸ್ವಲ್ಪ ಮೆಣಸನ್ನು ಕಡಿಮೆ ಹಾಕಿದ್ರೆ ಆಯ್ತು. ಒಂದು ಐದು ನಿಮಿಷ ರೆಸ್ಟಿಗೆ ಇಡುವ ಈ ಮೀನನ್ನು. ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ, ನಿಮಗೆ ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಬೋದು. ನಾನ್ ಸ್ಟಿಕ್ ಆದರೆ ನಿಮಗೆ ಒಲೆಯಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ. ಈಗ ಒಂದೊಂದೇ ಮೀನನ್ನು ಇಡುವ. ನೋಡಿ, ಎಣ್ಣೆ ಒಂದೇ ಸೈಡ್ ಉಂಟು, ಸ್ವಲ್ಪ ಈಚೆ ಬರಲಿ ಎಣ್ಣೆ. ಒಂದು ನಿಮಿಷ ಆದಮೇಲೆ ಮೆಲ್ಲ ಮಗಿಚಿ ಹಾಕಿದ್ರೆ ಆಯಿತು. ಕಬ್ಬಿಣದ ಕಾವಲಿ ಆದರೆ ಸ್ವಲ್ಪ ತಳ ಇಡುವುದು ಜಾಸ್ತಿ ನೋಡಿ. ಇಲ್ಲಿ ಎಣ್ಣೆ ಜಾಸ್ತಿ ಹಾಕಿದ್ರೆ ಎಂತ ಆಗುದಿಲ್ಲ, ಮತ್ತೆ ಜಾಸ್ತಿ ಎಣ್ಣೆ ಬೇಡ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದು. ನಾಲ್ಕು ನಿಮಿಷ ಫ್ರೈ ಮಾಡಿದ್ದೇನೆ ಕಡಿಮೆ ಉರಿಯಲ್ಲಿಟ್ಟು. ಈಗ ತೆಗೆಯುವ, ಸಾಕಿದು. ಎಲ್ಲ ಮೀನನ್ನು ಫ್ರೈ ಮಾಡಿ ಆಯಿತು. ಒಂದೊಂದು ತುಂಡು ಮಾಡಿ ತೋರಿಸುವ. ಸೈಡೆಲ್ಲ ಮುಳ್ಳು ಇರ್ತದೆ ನೋಡಿ, ಈ ರೀತಿ ಸೈಡಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಮುಳ್ಳು ಇರ್ತದೆ. ಮಕ್ಕಳಿಗೆಲ್ಲ ಕೊಡುವಾಗ ಮೆಲ್ಲ ಜಾಗ್ರತೆಯಿಂದ ಕೊಡಬೇಕು ತೆಗೆದು. ಮತ್ತೆ ಮಧ್ಯದಲ್ಲಿ ಮಾತ್ರ ಮುಳ್ಳು ಇಲ್ಲ, ದೊಡ್ಡ ಮುಳ್ಳು ಮಾತ್ರ ನೋಡಿ, ಈ ರೀತಿ ಉಂಟು. ಗಾಂಧಾರಿ ಮೆಣಸು ಹಾಕಿ ಫ್ರೈ ಮಾಡಿದ್ದು ನಾನು. ಐದು ಮೆಣಸಾದ್ರೂ ಕೂಡ ತುಂಬಾ ಖಾರ ಉಂಟು. ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ.